ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ಮಂಜುನಾಥ್ ಅಂತ.
ಸರ್, ಏಳನೇ ವಾರ್ಡ್ನಲ್ಲಿ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದೆ, ಜನರಲ್ ಕ್ಯಾಟಗಿರಿ ಹುಡುಗ ಒಬ್ಬ ಬಂದು ಜೈಕುಮಾರ್ ಅಂತ ಆಕಾಂಕ್ಷಿ ಆಗ್ತೀನಿ ನಾನು ಏಳನೇ ವಾರ್ಡ್ಗೆ ಅಂತಾನೆ. ತಾವು ಬಿ ಸಿ ಎಂ ಏನನ ಆದರೆ ನೀವೇನಾದರೂ ಆಕಾಂಕ್ಷಿ ಆಗಿ ಇಷ್ಟಪಡ್ತೀರಾ?
ಬಿ ಸಿ ಎಂ ಎ ಆದರೆ ಏಳನೇ ವಾರ್ಡಿಂದ ನಾನು ಒಬ್ಬ ಪ್ರಬಲ ಆಕಾಂಕ್ಷಿ. ಯಾಕೆಂದರೆ ನಾವು ಈಗಾಗಲೇ ಮೂವತ್ತು ಮೂವತ್ತೈದು ವರ್ಷದಿಂದ ಬಾಲಕೃಷ್ಣ ಅವರ ಜೊತೆಲೇ ಇರೋದ್ರಿಂದ ಬಾಲಕೃಷ್ಣ ಅವರು ನಮಗೂ ಒಂದು ಅವಕಾಶ ಮಾಡಿಕೊಡ್ತಾರೆ ಅನ್ನೋದಂಥ ವಿಶ್ವಾಸದಲ್ಲಿ ನಾನು ಇದ್ದೀನಿ. ಯಾಕೆ ಅಂದರೆ ನಮ್ಮ ತಂದೆಯವರು ಅದೇ ವಾರ್ಡಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ, ಗಂಗಣ್ಣವರ ಪರವಾಗಿರೋಂಥ ಅನೇಕ ಮತಗಳಿರೋದ್ರಿಂದ ಈ ಸಲ ನನಗೂ ಒಂದು ಅವಕಾಶ ಕೊಡಲಿ ಬಾಲಣ್ಣವರು ಅಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಪ್ರಬಲ ಆಕಾಂಕ್ಷಿಯಾಗಿ ನೀವು ಮುಂದಿನ ಎಲೆಕ್ಷನ್ಗೆ?
ಹೌದು, ಬಾಲ್ ಬಾಲಕೃಷ್ಣ ಅವರು ಇದರಿಂದ ಬಾಲಕೃಷ್ಣ ಅವ್ರ ನೇತೃತ್ವದಲ್ಲಿ ಬಾಲಕೃಷ್ಣ ಅವ್ರ ಜೊತೆನೇ ನಿಂತ್ಕೋಬೇಕು ಅಂತ ನಾನು ಒಬ್ಬ ಪ್ರತಿಸ್ಪರ್ಧಿಯಾಗಿದ್ದೀನಿ.
ಜನರಲ್ ಆದರೆ ಆ ಹುಡುಗ ಆಗ್ತಾನೆ, ನಿಮ್ಮ ಬಿ ಸಿ ಎಂ ಎ ಆದರೆ ನೀವು?
ಗ್ಯಾರಂಟಿ, ನಾನು ಖಚಿತವಾಗಿ ಪಾರ್ಟಿಸಿಪೇಟ್ ಮಾಡ್ತೀನಿ.
ಸಂತೋಷ, ಒಳ್ಳೇದಾಗಲಿ.
Thank you
ನಿಮ್ಮ ಆ, ಅಭಿವೃದ್ಧಿ ಹಿಂಗೆ ಮುಂದೆ ಬರೀಲಿ. ಸಂತೋಷ.
thank you thank you sir.